ಎಲ್ರಿಗೂ ನಮಸ್ಕಾರ. ಇವತ್ತು ರಾಯರ ವಿಚಾರದಲ್ಲಿ ದಯಮಾಡಿ ಅಪನಂಬಿಕೆಯನ್ನು ಹೊಂದಬೇಡಿ, ಅನ್ ಅನ್ಮನ್ಸನ್ನು ಹೊಂದಬೇಡಿ. ಅಂದರೆ ಆಗುತ್ತೋ ಇಲ್ವೋ, ನಡೆಯುತ್ತೋ ಇಲ್ವೋ, ರಾಯರಿದ್ದಾರೋ ಇಲ್ವೋ, ವ್ರತ ಪೂಜೆಗಳನ್ನ ಮಾಡಿದ್ರೆ ನಮಗೆ ಒಳ್ಳೇದು ಮಾಡ್ತಾರೋ ಇಲ್ವೋ, ನಮ್ಮ ಕೈ ಹಿಡಿತಾರೋ ಇಲ್ವೋ, ನಮ್ಮ ಸಂಕಲ್ಪ ನೆರವೇರುತ್ತೋ ಇಲ್ವೋ, ಈ ರೀತಿಯಾದಂತಹ ಡ್ಯುಯಲ್ ಮೈಂಡ್, ಅನ್ಮನ್ಸು, ಎರಡು ಮನಸ್ಸು ರಾಯರ ವಿಚಾರದಲ್ಲಿ ಖಂಡಿತವಾಗಿ ಬೇಡ. ಯಾರಿಗೆ ರಾಯರು? ರಾಯರಿದ್ದಾರೆ. ಇವತ್ತು ಎಷ್ಟೇ ಕಷ್ಟ ನನ್ನ ತಲೆ ಮೇಲೆ ಬರಲಿ, ರಾಯರು ಮುಂದೆ ಒಂದಿನ ನನ್ನ ಕೈ ಬಿಡಲ್ಲ, ಖಂಡಿತವಾಗಿ ನನಗೆ ಒಳ್ಳೇದು ಮಾಡ್ತಾರೆ ಅನ್ನೋಂತಹ ನಂಬಿಕೆ ಇದ್ದಂಥವ್ರಿಗೆ ಮಾತ್ರ ರಾಯರು. ಎರಡು ದಿನ ಪೂಜೆ ಮಾಡಿಬಿಟ್ಟು ಮೂರನೇ ದಿನ ರಾಯರಿಂದ ಏನು ನೀವು ಅಪೇಕ್ಷೆಗಳನ್ನ ಹೊಂದುತ್ತೀರಲ್ವ, ಅದು ಈಡೇರಿಸ್ಕೋಬೇಕು ಅಂತ ರಾಯರನ್ನ ನೀವು ನಂಬೋದಾದರೆ, ಪೂಜೆ ಮಾಡೋದಾದರೆ ನಿಮಗೆ ರಾಯರಲ್ಲ. ನಾನು ಇರೋದನ್ನು ನೇರವಾಗಿಯೇ ಹೇಳ್ತೀನಿ ನೋಡಿ. ರಾಯರಿಗೆ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಅಂತಹ ಭಕ್ತರಲ್ಲಿ ಒಂದಷ್ಟು ಜನಕ್ಕೆ ರಾಯರು ಖಂಡಿತ ದೇವರಲ್ಲ. ಅದು ನನ್ನನ್ನು ಸೇರಿಸಿ ನಾನು ಇವತ್ತಿನ ತನಕ ರಾಯರನ್ನು ದೇವರು ಅಂತ ಹೇಳಿ ಪೂಜೆ ಮಾಡೋ ಅಷ್ಟು ದೊಡ್ಡ ಸ್ಥಾನದಲ್ಲಿ ಅವ್ರನ್ನ ಕೂರಿಸಿಲ್ಲ. ರಾಯರಂದರೆ ಸಿಂಪಲ್ಲಾಗಿ ಅಪ್ಪಾಜಿ, ನನ್ನ ತಂದೆ ಸಮಾನ, ಎಲ್ಲದಕ್ಕೂ ಮೀರಿ ನನ್ನ ಸರ್ವಸ್ವ, ನನ್ನ ಉಸಿರು. ನನಗೆ ಅದಕ್ಕೇನೆ ರಾಯರ ಬಗ್ಗೆ ಯಾರಾದರೂ ನೆಗೆಟಿವ್ ಆಗಿ ಕಾಮೆಂಟ್ ಹಾಕ್ಬಿಟ್ರೆ ಕೆಟ್ಟ ಕೋಪ ಬಂದ್ಬಿಡುತ್ತೆ ನಿಜವಾಗ್ಲೂ. ನನಗೆ ಅದನ್ನು ನೋಡಲಿಕ್ಕಾಗಲ್ಲ. ರಾಯರು ಅಂತಂದರೆ ನಮಗೆ ಸರ್ವಸ್ವ. ಹಾಗಾದರೆ ನೀವು ಕೇಳ್ಬೋದು, ರಾಯರು ಇಷ್ಟೆಲ್ಲ ನಿಮಗೆ ಒಲ್ದಿದ್ದಾರೋ ಅಥವಾ ನಾನು ರಾಯರ ಪಾದವನ್ನು ಇಷ್ಟೆಲ್ಲ ಹಿಡ್ದಿದ್ದೀನೋ, ನಿಮಗೆ ಜೀವನದಲ್ಲಿ ಕಷ್ಟ ಇಲ್ವೇ ಇಲ್ವಾ, ಬರಲೇ ಇಲ್ವಾ? ನೋಡಿ, ರಾಯರನ್ನ ನಾನು ಪೂಜೆ ಮಾಡ್ಲಿಕ್ಕೆ ಹಿಡಿದು ಒಂದು ಐದರಿಂದ ಆರು ವರ್ಷ ಆಯ್ತೇನೋ. ರಾಯರನ್ನ ಪೂಜೆ ಮಾಡೋಕೆ ಹಿಡ್ದಿದ್ದೇ ಕಷ್ಟದ ಸಂದರ್ಭದಲ್ಲಿ. ಎಂತೆಂತಹ ಕಷ್ಟದ ಸಂದರ್ಭ ಅಂದರೆ ಹೇಳಬಾರ್ದು, ಅದನ್ನು ಮುಂದೆ ಹೇಳ್ಕೊತೀನಿ ಎಲ್ಲವನ್ನು. ಅಂತಹ ಕಷ್ಟದ ಸಂದರ್ಭದಲ್ಲಿ ರಾಯರನ್ನ ಹಿಡ್ದಾಗ್ಲೂ ಅಲ್ಲಿಂದ ಒಂದು ಮೂರು ವರ್ಷ ನಾಲ್ಕು ವರ್ಷ ತುಂಬ ಕಷ್ಟ ಲೈಫಲ್ಲಿ. ಹಿಂದೆ ನಾನು ನೋಡಿರಲಿಲ್ಲ ಆ ಥರ ಕಷ್ಟಗಳನ್ನ, ಅಂಥದ್ದನ್ನೆಲ್ಲ ಫೇಸ್ ಮಾಡಬೇಕಾಯ್ತು. ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸು ಜಾರಿ, ಏನಪ್ಪ ರಾಯರ ಪೂಜೆ ಮಾಡೋಕೆ ಹಿಡಿದ್ಮೇಲೆ ಕಷ್ಟ ಜಾಸ್ತಿ ಆಗೋಯ್ತು, ಯಾಕೋ ಏನೋ ಅಂತ ಹೇಳಿ ಅನ್ನ ಮನಸ್ಸು ಹೊಂದಿದರೆ ಇವತ್ತು ನಾನು ಜೀವನದಲ್ಲಿ ಎಷ್ಟು ಸುಖವಾಗಿದ್ದೀನಿ ಅನ್ನೋಂಥದ್ದನ್ನು ನೋಡೋದಾದರೆ, ನಾವು ಮುಂದೆನೂ ಇಂತಹ ಸುಖವನ್ನೇ ಆಗಲಿ ಅಥವಾ ನನಗೇನು ಲೈಫಲ್ಲಿ ಒಂದು ಅಚೀವ್ ಮಾಡ್ಕೊತ ಹೋಗ್ತಿ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕನಸಲ್ಲೂ ನಾವು ಕಾಣೋಕ್ಕಾಗ್ತಾ ಇರಲಿಲ್ಲ. ಆ ಥರದ್ದನ್ನು ರಾಯರು ನನಗೆ ದಯಪಾಲಿಸ್ತಾ ಇದ್ದಾರೆ. ಉದಾಹರಣೆಗೆ ಹೇಳೋದಾದರೆ, ಸ್ಟಾರ್ಟಿಂಗಲ್ಲಿ ತುಂಬ ಕಡಿಮೆ ಸಂಬಳ ಯಜಮಾನ್ರಾಗಿರ್ಬೋದು, ಅಥವಾ ನಾನು ಕೆಲಸಕ್ಕೆ ಹೋಗ್ತಿರ್ಲಿಲ್ಲ. ರಾಯರ ಪಾದವನ್ನು ಹಿಡಿದ ಮೇಲೆ ಏಕಾಏಕಿ ಇನ್ಕಮ್ಗಳು ಜಾಸ್ತಿ ಆಯಿತು, ಗಾಡಿಗಳಾಯಿತು, ಮನೆಗೆ ಕಾರಾಯಿತು. ಸೈಟ್ ಅನ್ನುವಂತಹದ್ದನ್ನು ಒಂದು ಕನಸಲ್ಲೂ ಯೋಚನೆ ಮಾಡೋಕ್ಕೆ ನಮಗೆ ದಾರಿನೇ ಇರಲಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ಕೊಳ್ಳಿ. ರಾಯ ಅನುಗ್ರಹದಿಂದ ಒಂದು ಜಾಗ ಅಂತ ಆಯಿತು, ಒಂದು ಮನೆ ಅಂತ ಹೇಳಿ ಕಟ್ಕೋಬೋದು. ಇವಾಗ ಯಾಕೆ ಹೇಳ್ತಿದ್ದೀನಿ ಅಂದರೆ ತಾಳ್ಮೆ ಇರಬೇಕು ರಾಯರ ವಿಚಾರದಲ್ಲಿ. ಆಮೇಲೆ ಯಾವತ್ತೂ ಆಗಲಿ ದಯಮಾಡಿ ರಾಯರ ಎದುರುಗಡೆ ಕೂತು ನನಗೆ ಕಾರ್ ಕೊಡಿ, ಮನೆ ಕೊಡಿ, ಒಡವೆ ಕೊಡಿ ಇಂತಹದನ್ನೆಲ್ಲ ಕೇಳಲಿಕ್ಕೆ ಹೋಗಬೇಡಿ. ನೀವು ನಂಬ್ತಿರೋ ಇಲ್ವೋ, ಇವತ್ತಿನ ತನಕ ಎಂಥದ್ದೇ ವ್ರತ ಪೂಜೆ ಮಾಡಿದ್ರು ಸಂಕಲ್ಪದಲ್ಲಿ ನಾನು ಯಾವತ್ತೂ ರಾಯರನ್ನ ಅದು ಕೊಡಿ ಇದು ಕೊಡಿ ಅಂತ ಕೇಳಿಲ್ಲ. ಬಟ್ ಎಲ್ಲವನ್ನು ಕೊಟ್ಟಿದ್ದಾರೆ. ಸೂಕ್ಷ್ಮವಾಗಿ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನೀವು ರಾಯರನ್ನು ರಾಯರಷ್ಟೇ ಬೇಕು ಅಂತ ಹೇಳಿ ಪ್ರೀತಿ ಮಾಡಬೇಕು. ಆವಾಗ ಮಿಕ್ಕಿದ್ದೆಲ್ಲವನ್ನು ತಾನಾಗಿ ಕೊಡ್ತಾರೆ ರಾಯರು. ಅದು ಬಿಟ್ಟು ಆಗುತ್ತೋ ಇಲ್ವೋ, ರಾಯರನ್ನ ಕೈ ಹಿಡಿದ್ರೆ ಸಂಕಲ್ಪ ಈಡೇರಿಸ್ತಾರೋ ಇಲ್ವೋ, ಅಥವಾ ನನಗೆ ಒಳ್ಳೇದಾಗುತ್ತೋ ಇಲ್ವೋ ಅಂತ ಹೇಳಿ ನಾವು ಹೊರಟ್ರೆ ಖಂಡಿತ ಅದು ಊರ್ಜಿತ ಆಗಲ್ಲ. ನೋಡಿ, ನೀವು ಅಷ್ಟೇ ರಾಯರ ವಿಚಾರದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳ ಒಂದು ದೊಡ್ಡ ಹವಾ ಇರೋದ್ರಿಂದ ಎಷ್ಟೋ ಜನ ಅವರಿವರನ್ನು ನೋಡಿ ನಮಗೂ ಸಹ ಒಳ್ಳೇದಾಗಲಿ ಅಂತ ಹೇಳಿನೇ ರಾಯರ ಪೂಜೆ ಮಾಡೋದಕ್ಕೆ ಶುರು ಮಾಡಿರ್ತೀರ. ಆದರೆ ಇನ್ನೊಬ್ರಿಗೆ ನಿಮ್ಮ ಸಮಸ್ಯೆಯನ್ನು, ನಿಮ್ಮ ಜೀವನವನ್ನು ಹೋಲಿಕೆ ಮಾಡ್ಕೋಬೇಡಿ. ಅರ್ಥ ಆಗ್ತಾ ಇದೆಯಾ? ಈಗ ನೀವೇ ಬೇರೆ, ನಾನೇ ಬೇರೆ, ನಿಮ್ಮ ಸಮಸ್ಯೆಗಳೇ ಬೇರೆ, ನನ್ನ ಸಮಸ್ಯೆನೇ ಬೇರೆ, ನಿಮ್ಮ ಮನೆ ದೇವರು ನೀವು ಕಟ್ಕೊಂಡಿರುವಂತಹ ಹರಕೆನೇ ಬೇರೆ, ನನ್ನ ಮನೆ ದೇವರು ನಾನು ಪೂಜೆ ಮಾಡಿರುವಂತಹ ರೀತಿ ನನ್ನ ಹರಕೆಗಳೇನೆ ಬೇರೆ. ಹಾಗಾಗಿ ಕಂಪ್ಯಾರಿಸನ್ ಮಾಡ್ಕೋಬಾರ್ದು. ಅವರ ಸಮಸ್ಯೆ ಪರಿಹಾರ ಆಗಿದೆಯಾ, ಅವರು ವ್ರತ ಎಷ್ಟು ನಿಷ್ಠೆಯಿಂದ ಮಾಡಿರ್ತಾರೆ, ಅವ್ರಿಗೆ ಮ ಅವ್ರ ಮನೆ ದೇವರ ಅನುಗ್ರಹ ಹೇಗಿರುತ್ತೆ ಅನ್ನೋದ್ರ ಮೇಲೆ ಅದು ಅವಲಂಬಿತ ಆಗಿರುತ್ತೆ. ಆ ಆಧಾರದ ಮೇಲೆ ಅವರ ಸಮಸ್ಯೆ ಪರಿಹಾರ ಆಗಿರುತ್ತೆ. ನಿಮ್ಮ ಸಮಸ್ಯೆ ಈಡೇರಬೇಕು ಅಂತಂದರೆ ಅದಕ್ಕೆ ಕಾಲ ಕೂಡ ಬರಬೇಕು. ನೀವು ನಿಲ್ಲಿಸ್ಕೊಂಡಿರುವಂತಹ ಹರಕೆಗಳಾಗಲಿ, ಅಂದರೆ ಕಾಲಾನುಘಟ್ಟದಲ್ಲಿ ಕಟ್ಕೊಂಡ್ಬಿಟ್ಟಿರ್ತೀರ ಹರಕೆ, ಅದು ಸಣ್ಣದೇ ಆಗಲಿ ನೋಡಿ, ಒಂದು ಹತ್ತು ರೂಪಾಯಿನೇ ಆಗಲಿ ನಾನು ಉಂಡಿಗೆ ಹಾಕ್ತೀನಿ ಅಂತೇಳಿ ಹರಕೆ ಮಾಡಿಕೊಂಡ್ರೆ ಅದು ಹರಕೆನೇ. ಅದು ಸಹ ಮುಂದೆ ನಿಮಗೆ ಏನೇ ವ್ರತಗಳನ್ನು ಮಾಡಿದಾಗ, ಒಳ್ಳೆಯದು ಮಾಡುವಾಗ ಅದು ಯಾವುದೇ ದೇವರಿಗೆ ಆಗಲಿ ಅಡ್ಡಿ ಆಗುತ್ತೆ. ಮನೆ ದೇವರುಗಳ ಕಾರ್ಯವನ್ನು ಸರಿಯಾಗಿ ಮಾಡಿರದೇ ಇದ್ದರೆ ಇಂತಹ ಸಂದರ್ಭದಲ್ಲಿ ನೀವು ರಾಯರದ್ದೇ ಆಗಲಿ ಯಾವುದೇ ವ್ರತ ಆಗಲಿ ಮಾಡಿದಾಗ ಆ ಸಂಕಲ್ಪವನ್ನು ಈಡೇರಿಸೋದಕ್ಕೆ ಇಂಥವು ಅಡ್ಡಿಯಾಗಿ ನಿಂತ್ಕೋತವೆ. ಆಗ ರಾಯರು ಏನು ಮಾಡ್ತಾರೆ, ನೀವು ಯಾವ ಹರಕೆ ಕಟ್ಟಿದ್ದೀರಾ, ಮನೆ ದೇವರು ಯಾವ ಕಾರ್ಯ ನಿಲ್ಲಿಸಿದ್ದೀರಾ, ಅವೆಲ್ಲವನ್ನ ತಿಳ್ಕೊಂಡು ಆಯಾ ದೇವರ ಬಳಿ ನಾನು ಆ ಕಾರ್ಯವನ್ನು ಮಾಡಿಸಿಕೊಡ್ತೀನಿ ಅಂತ ಹೇಳಿ ಸಮಯವನ್ನು ತಗೋತಾರೆ.
ಸಮಯ ತೆಗೆದುಕೊಂಡು ಏನು ಮಾಡ್ತಾರೆ, ಈಗ ನೀವು ಏನಾದರೂ ರಾಯರ ವ್ರತ ಹಿಡಿದಿದ್ರೆ ನಿಮಗೆ ಯಾರ ಮೂಲಕ ಆದರೂ ಸೂಚನೆ ಕೊಡ್ತಾರೆ. ಅಂದರೆ ರಾಯರೇ ಎದುರುಗಡೆ ಬಂದು ನಿಮ್ಗೆ ಹೇಳೋಕ್ಕಾಗಲ್ಲ, ಇಂಥ ದೇವ್ರು ನಿಲ್ಲಿಸ್ಕೊಂಡಿದ್ದೀರಾ, ಇಂಥ ಹರಕೆ ನಿಲ್ಲಿಸ್ಕೊಂಡಿದ್ದೀರಾ, ಯಾರ್ದಾದ್ರೂ ಒಬ್ಬರು ಬಾಯಲ್ಲಿ ತಿಳಿಸ್ಕೊಡ್ತಾರೆ. ಅದನ್ನು ನೀವೇನು ಮಾಡಬೇಕು, ಟಕ್ಕನ್ನಂಗೆ ಆ ಹರಕೆಯನ್ನು ತೀರಿಸ್ಬಿಡ್ಬೇಕು. ಆ ದೇವ್ರ ಕಾರ್ಯವನ್ನು ಮಾಡಬೇಕು. ತಡೆ ನಿಂತಿದೆ ಅನ್ನುವಂಥದ್ದು ಗೊತ್ತಾದಾಗ ಆಗ ಏನಾಗುತ್ತೆ, ಆ ಕಾರ್ಯವೂ ಸೇರಿದಂಗೆ ರಾಯರ ವ್ರತ ಏನು ಮಾಡಿರ್ತೀರ ಆ ಪುಣ್ಯಫಲವೂ ಸೇರಿ ನಿಮ್ಮ ಸಂಕಲ್ಪ ಈಡೇರುತ್ತೆ. ಇದೆಲ್ಲವನ್ನೂ ಸಹ ಯಾವುದು ಮಾಡಲಿಲ್ಲ ಅಂತಂದರೆ ರಾಯರು ನಿಮ್ಮ ಸಂಕಲ್ಪ ಈಡೇರಿಸುವಂಥದ್ದು ಸಾಧ್ಯ ಆಗೋದಿಲ್ಲ. ಆವಾಗಲೇನೇ ಈಗ ಎಷ್ಟೋ ಜನ ಹೇಳ್ತಿರಲ್ಲ, ನಾನು ವ್ರತ ಮಾಡಿ ಸಂಕಲ್ಪ ಈಡೇರಲಿಲ್ಲ ಅಂತಂದು, ನೋಡಿ ಇಂಥದ್ದು ಕಾರಣ ಇರುತ್ತೆ. ಈಗ ಯಾವುದೋ ಒಂದು ಹರಕೆಯನ್ನು ಕಟ್ಕೊತೀರ, ಇಂತಹ ಕೆಲಸ ಆದರೆ ನಾನು ಇಂಥದ್ದು ನಿನಗೆ ಮಾಡ್ತೀನಪ್ಪ ಅಂಥೇಳಿ, ನಿಮ್ಮ ಕಾರ್ಯ ಆಗೋದಿಲ್ಲ. ಆಗಲಿ ಆಗದೆ ಇರಲಿ, ನೀವು ಒಂದು ಹರಕೆಯನ್ನು ಕಟ್ಕೊಂಡಾಗಿ ಒಂದು ಅಲ್ಲಿಂದ ಮೂರು ತಿಂಗಳೊಳಗಾಗಿ ಅದನ್ನು ಪೂರೈಸ್ಬಿಡ್ಬೇಕು. ಹರಕೆ ತೀರೋಯ್ತಾ ಆದಷ್ಟು ಬೇಗನೆ ತೀರಿಸ್ಬಿಡಿ. ಇಲ್ಲ ನಿಮ್ಮ ಕಾರ್ಯ ಆಗಲಿಲ್ವಾ, ಅಲ್ಲಿಂದ ಮೂರು ತಿಂಗಳು ನೋಡಿಬಿಟ್ಟು ನೀನೇ ಕಾಪಾಡಬೇಕಪ್ಪ ಅಂತ ಹೇಳಿ ಆ ಹರಕೆನ ತೀರಿಸಿ. ಆ ಹರಕೆ ತೀರಿಸಿದಾಗ ಏನಾಗುತ್ತೆ, ಕಾರ್ಯ ಆಗಲಿಲ್ಲ ಅಂತಂದ್ರೂ ಹರಕೆ ತೀರಿಸೋರಲ್ಲ ಅನ್ನೋಂತಹ ಒಂದು ಪ್ರೀತಿ ಆ ದೇವ್ರಿಗೂ ಬಂದು ಮುಂದೆ ನಿಮ್ಮ ಆ ಕಾರ್ಯ ಒಂದೆರಡು ದಿನ ತಡ ಆದ್ರೂ ಸಹ ಆಗೋಗಂತಹ ಸಾಧ್ಯತೆ ಇರುತ್ತೆ. ಇಲ್ಲ ಅಲ್ಲಿ ಎಲ್ಲವನ್ನು ನಾವು ಬಿಸ್ನೆಸ್ ಮೈಂಡಲ್ಲಿ ನೋಡಬಾರ್ದು. ಈಗ ಅಂದ್ಕೊಂಡಿರ್ತೀವಿ ಹರಕೆ ಆಗಲಿಲ್ಲ, ಭಗವಂತನಿಗೆ ಅದು ಒಂದು ಸೇವೆ ಸಮರ್ಪಣೆ ಮಾಡಿದ್ವಿ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಹರಕೆಯನ್ನು ತೀರಿಸ್ಬಿಡಿ. ಯಾಕೆಂದರೆ ದೇವರಿಗೆ ನೀವು ಮಾಡಿದ್ದು ಒಂದಕ್ಕೆ ಯಾವತ್ತೂ ಅಷ್ಟೇ ಹತ್ತಾಗುತ್ತೆ. ನಾನು ಪದೇ ಪದೇ ಈ ಮಾತನ್ನು ಹೇಳ್ತಾ ಇರ್ತೀನಿ. ಹೀಗೆ ಒಂದು ಸಂಕಲ್ಪವನ್ನು ನೀವು ಮಾಡಿಕೊಂಡು ರಾಯರು ಅದನ್ನು ಈಡೇರಿಸಿಕೊಡುವಾಗ ನಾನಾ ತರಹದ ತೊಂದರೆಗಳು ರಾಯರಿಗೂ ಎದುರಾಗತ್ತೆ. ವ್ರತ ಮಾಡುವಾಗ ಆದಷ್ಟು ನಿಮ್ಮ ನಿಷ್ಠೆ, ಪಾಲನೆ ಇವೆಲ್ಲವನ್ನು ಸಹ ನೋಡೇನೆ ರಾಯರು ನಿಮ್ಮ ಸಂಕಲ್ಪವನ್ನು ಈಡೇರಿಸುವಂತಹದ್ದು. ಅದಕ್ಕೆ ಹೇಳೋದು, ವ್ರತದ ಸಂದರ್ಭದಲ್ಲಿ ಆ ವ್ರತದ ನಿಯಮಗಳೇನಿರುತ್ತೆ ಅದನ್ನು ದಯಮಾಡಿ ಪಾಲನೆ ಮಾಡಿ. ಅಲ್ಲಿನೇ ತೊಂಬತ್ತು ಭಾಗ ನಿಮ್ಮ ಸಂಕಲ್ಪ ಈಡೇರುವಂತಹದ್ದು. ಆಮೇಲೆ ದಯಮಾಡಿ ನಿಮ್ಮನ್ನು ಮತ್ತೊಬ್ಬರಿಗೆ ಹೋಲಿಕೆ ಮಾಡ್ಕೋಬೇಡಿ. ಅಂದರೆ ಈಗ ಯಾರ್ದೋ ಒಂದು ವ್ರತದ ಸಂಕಲ್ಪ ಈಡೇರ್ತೋ, ರಾಯರು ಅವ್ರಿಗೆ ಒಲ್ದುಬಿಟ್ಟಿದ್ದಾರೆ, ನನಗೆ ಅನುಗ್ರಹ ಮಾಡಲಿಲ್ಲ, ಅವ್ರದ್ದು ಸಂಕಲ್ಪ ಈಡೇರ್ತು, ನಂದು ಈಡೇರಲಿಲ್ಲ, ಆ ಥರ ಎಲ್ಲ ನಾವು ಭಿನ್ನವಿಸ್ಬಾರ್ದು. ನಾನೀಗ ಅದನ್ನೇ ನಿಮ್ಗೆ ಇಷ್ಟೊತ್ತು ಹೇಳಿದ್ದು. ರಾಯರನ್ನು ಮನಸ್ಫೂರ್ತಿಯಾಗಿ ನಂಬಿದ್ರೆ ಅವರು ಯಾವತ್ತಿಗೂ ಸಹ ನಿಮ್ಮ ಕೈ ಬಿಡೋದಿಲ್ಲ.
ಆದರೆ ರಾಯರ ಮೇಲೆ ಭಕ್ತಿ, ಪರಿಶುದ್ಧವಾದಂತಹ ಭಕ್ತಿ, ನೀವೇ ಬೇಕು ಅನ್ನುವಂತಹ ಅಚಲವಾದಂತಹ ಒಂದು ನಂಬಿಕೆ, ನೀವೇ ಎಲ್ಲ ಅನ್ನುವಂತಹ ಮನೋಭಾವ ಇದ್ದರೆ ಮಾತ್ರ ನೀವು ರಾಯರನ್ನ ಹೊಂದುತ್ತೀರ. ರಾಯರನ್ನ ಹೊಂದಿದ್ರಿ, ಅವರ ಪ್ರೀತಿ ಸಂಪಾದನೆ ಮಾಡಿದ್ರಿ ಅಂದರೆ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರಲ್ಲ, ಆ ಮಟ್ಟದಕ್ಕೆ ಹೋಗಿ ರಾಯರು ನಿಮ್ಮನ್ನು ಕುಂಡ್ರಿಸ್ತಾರೆ. ಸ್ವಲ್ಪ ತಾಳ್ಮೆ ಇರಬೇಕು. ಅದು ಬಿಟ್ಟು ಎರಡು ದಿನ ಪೂಜೆ ಮಾಡಿಬಿಟ್ಟು ಮೂರನೇ ದಿನ ನನ್ನ ಕಷ್ಟ ಕಳೀಲಿಲ್ಲ, ರಾಯರು ನನಗೆ ಒಲಿಲಿಲ್ಲ, ಅಥವಾ ಯಾವುದೇ ಒಂದು ವ್ರತವನ್ನು ಮಾಡಿ ರಾಯರು ನನ್ನ ಈ ಸಂಕಲ್ಪವನ್ನು ಈಡೇರಿಸಲಿಲ್ಲ ಅನ್ನುವಂತಹ ನಕಾರಾತ್ಮಕವಾದಂತಹ ಮಾತುಗಳು ನಿಮ್ಮ ಬಾಯಲ್ಲಿ ಬಂದರೆ ಅದು ನಿಮಗೆ ಶ್ರೇಯಸ್ಸಲ್ಲ. ಅದೇನೇ ಪರಿಸ್ಥಿತಿಗಳಿದ್ದರೂ ಸಹ ನೀವೇ ದಿಕ್ಕು ಅಂಥೇಳಿ ಆರಾಧಿಸ್ತಾ ಹೋಗಿ, ಮುಂದೆ ನಿಮ್ಮ ಬಾಳಿನಲ್ಲಿ ಅದು ಬೆಳಕಾಗುತ್ತೆ. ನೋಡಿ, ರಾಯರ ಒಂದು ಫೋಟೋ ಮನೆಯಲ್ಲಿತ್ತು ಅಂದರೆ ಅದರ ಮುಂದೆ ಎರಡು ದೀಪ ಹಚ್ತೀರಾ ಅಂತಂದರೆ ಅದು ಹಚ್ಚಿದ ತಕ್ಷಣ ರಾಯರು ನಿಮ್ಮ ಮನೆಯಲ್ಲಿರ್ತಾರೆ. ನಿಮ್ಮ ಜೀವನದ ಆಗು ಹೋಗುಗಳು, ನಿಮ್ಮ ನೋವುಗಳು ಪ್ರತಿಯೊಂದನ್ನು ನೋಡ್ತಾ ಇರ್ತಾರೆ ಅವರು, ಸುಮ್ಮನೆ ಕೂತಿರಲ್ಲ. ಆಮೇಲೆ ಹೆಣ್ಮಕ್ಳು ನಾವು ಎಷ್ಟು ಮರಗ್ತೀವಲ್ವ, ಅದೆಲ್ಲವನ್ನೂ ಸಹ ರಾಯರು ನೋಡ್ತಿರ್ತಾರೆ. ನಾವು ಕೊರಗೋದನ್ನು ನೋಡುವಂತಹ ಮನೋವಾಂಚಲ್ಯ ರಾಯರಲ್ಲೂ ಇರಲ್ಲ. ಆದರೆ ಸಮಸ್ಯೆಗಳನ್ನು ಕಳೆಯುವಾಗ ಅವ್ರಿಗೂ ಒಂದು ಹಾದಿ ಇರುತ್ತೆ. ನಮ್ಮ ಬೆನ್ನ ಮೇಲಿರುವಂತಹ ನಮ್ಮ ಪುರಾಕೃತ ಕರ್ಮಫಲದ ಗಂಟನ್ನು ಅವರು ಕರಗಿಸ್ಬೇಕು. ಅದು ಯಾವಾಗ ಸಾಧ್ಯ? ನಾವು ಮಾಡುವಂತಹ ದೇವರ ಪೂಜೆ, ಪುನಸ್ಕಾರ, ವ್ರತ, ಏಕಾದಶಿ ಉಪವಾಸ ಇದೆಲ್ಲದರಿಂದ ನಮ್ಮ ಕರ್ಮದ ಗಂಟು ಕಳೀತಾ ಹೋಗುತ್ತೆ. ಬೆನ್ನ ಮೇಲಿರೋ ಕರ್ಮದ ಗಂಟು ಯಾವಾಗ ಕಳೀತಾ ಹೋಗುತ್ತೆ, ಆವಾಗ ಮುಂದೆ ಜೀವನದಲ್ಲಿ ಒಳ್ಳೆ ದಾರಿ ಕಡೆ ನಾವು ಸಾಗ್ತಾ ಹೋಗ್ತೀವಿ. ಇಷ್ಟೇ. ಇದನ್ನು ಸಿಂಪಲ್ಲಾಗಿ ಅರ್ಥ ಮಾಡಿಕೊಂಡು ರಾಯರ ಪಾದವನ್ನು ಗಟ್ಟಿಯಾಗಿ ಹಿಡೀರಿ. ದಯಮಾಡಿ ನೆಗೆಟಿವ್ ಕಾಮೆಂಟ್ಸನ್ನು ಮಾತ್ರ ನನ್ನ ಚಾನಲಲ್ಲಿ ಬಂದು ರಾಯರ ಮೇಲೆ ಹಾಕಬೇಡಿ. ಇದೊಂದು ವಿನಂತಿ ನಿಮ್ಮಲ್ಲಿ. ನಮಸ್ಕಾರ ಎಲ್ರಿಗೂ.